ಇಲಾಖೆಯಿಂದ ಸೇವಾ ರತ್ನ ಪುರಸ್ಕಾರವನ್ನು ಪಡೆದಿದ್ದಾರೆ ನಮ್ಮ ವಿಜಯ್ ಕುಮಾರ್ ಸರ್ ಅವರು. ಅವರು ಯಾವಾಗಲೂ ಮಠದ ಮೇಲೆ, ಸಮಾಜ ಬಗ್ಗೆ ಭಾಳ ಕಳಕಳಿ ಉಳ್ಳವರು. ಭಾಳ ಅವ್ರದ್ದೇನು ಜವಾಬ್ದಾರಿ ಇದೆಯೋ ಭಾಳ ನಿಷ್ಠೆ ಶ್ರದ್ಧೆಯಿಂದ ಮಕ್ಕಳಲ್ಲೇ ದೇವರು ಕಂಡು ಸೇವೆ ಮಾಡ್ತಕ್ಕಂಥವ್ರು ವಿಜಯ್ ಕುಮಾರ್ ಸರ್ ಅವರು. ಅವ್ರಿಗಿನ್ನೂ ಅವರ ಭವಿಷ್ಯ ಇನ್ನೂ ಹೆಚ್ಚೆಚ್ಚು ಎಲ್ಲ ರಂಗದಲ್ಲಿ ಅವ್ರದ್ದು ಪ್ರಗತಿ ಅಭಿವೃದ್ಧಿ ಆಗಲಿ. ಈಗ ಗೌರವ ಸನ್ಮಾನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣ ವಿಜಯ್ ಕುಮಾರ್ ಬಸವಣ್ಣಪ್ಪ ಗೌಡಗಾವೆ ಅವರಿಗೂ ಅನಂತ ಶರಣಾರ್ಥಿಗಳು. ಜೊತೆಗೆ ಇದೇ ಸಂದರ್ಭ.